ಜೆಡಿಎಸ್ ಪಕ್ಷ ಯಾರ ಕೈಗೊಂಬೆನಲ್ಲಿದೆ?
ಬಿಜೆಪಿ.
ಬಿಜೆಪಿ ಕೈಗೊಂಬೆನಲ್ಲಿ ಇದೆಯಲ್ಲ. ನಾವೇನಾದ್ರು ಬೇರೆಯವ್ರ ಪಕ್ಷ, ಬೇರೆ ಯಾವ್ದನ್ನ ಪಕ್ಷದವ್ರ ಜೊತೆ ನಾವೇನು ಕೈಗೊಂಬೆ ಇದೆ? ನಮ್ಮ ಪಕ್ಷದ ನಾಯಕರ ಜೊತೆ ನಾವು ಮಾತಾಡ್ತೀವಿ, ಅವ್ರ ಜೊತೆ ನಾವ್ ಇರ್ತೀವಿ. ಇವ್ರು ಜೆಡಿಎಸ್ ಅವರು ಬಿಜೆಪಿ ಕೈಗೊಂಬೆ ಆಗ್ಬಿಟ್ಟಿದೆ. ಅವ್ರು ಹೇಳ್ದಂಗೆ ಕೇಳಬೇಕು. ನೆಕ್ಸ್ಟ್ ಅವ್ರು ಹೇಳ್ದಂಗೆ ಕೇಳಿಲ್ಲ ಅಂದ್ರೆ ಇವ್ರಿಗೆ ಏನು ಇಲ್ದಂಗೆ ಮಾಡ್ಬಿಡ್ತಾರೆ. ಬಿಜೆಪಿ ಅವ್ರ ಬಗ್ಗೆ ಗೊತ್ತಿಲ್ವಾ? ಸುರ್ಜೇವಾಲಾ ಅವರು ನಮ್ಮ ಪಕ್ಷದ ಹಿರಿಯರು ಪ್ಲಸ್ ನಮ್ಮ ರಾಜ್ಯದ ಉಸ್ತುವಾರಿಗಳು. ಜೆಡಿಎಸ್ ಪಕ್ಷ ಯಾರ ಕೈಗೊಂಬೆನಲ್ಲಿದೆ?
ಬಿಜೆಪಿ.
ಬಿಜೆಪಿ ಕೈಗೊಂಬೆನಲ್ಲಿ ಇದೆಯಲ್ಲ. ನಾವೇನಾದ್ರು ಬೇರೆಯವ್ರ ಪಕ್ಷ, ಬೇರೆ ಯಾವ್ದನ್ನ ಪಕ್ಷದವ್ರ ಜೊತೆ ನಾವೇನು ಕೈಗೊಂಬೆ ಇದೆ? ನಮ್ಮ ಪಕ್ಷದ ನಾಯಕರ ಜೊತೆ ನಾವು ಮಾತಾಡ್ತೀವಿ, ಅವ್ರ ಜೊತೆ ನಾವ್ ಇರ್ತೀವಿ. ಇವ್ರು ಜೆಡಿಎಸ್ ಅವರು ಬಿಜೆಪಿ ಕೈಗೊಂಬೆ ಆಗ್ಬಿಟ್ಟಿದೆ. ಅವ್ರು ಹೇಳ್ದಂಗೆ ಕೇಳಬೇಕು. ನೆಕ್ಸ್ಟ್ ಅವ್ರು ಹೇಳ್ದಂಗೆ ಕೇಳಿಲ್ಲ ಅಂದ್ರೆ ಇವ್ರಿಗೆ ಏನು ಇಲ್ದಂಗೆ ಮಾಡ್ಬಿಡ್ತಾರೆ. ಬಿಜೆಪಿ ಅವ್ರ ಬಗ್ಗೆ ಗೊತ್ತಿಲ್ವಾ? ನನಗೆ ಇವತ್ತು ಹೇಳ್ತೀನಿ ನೋಡಿ, ನನಗೆ ಹೈಯೆಸ್ಟ್ ಆಗಿ ಸ್ನೇಹಿತರಿರೋದು ಕಾಂಗ್ರೆಸ್ ಪಕ್ಷಕ್ಕಿಂತ ಬಿಜೆಪಿ ಇರೋ ಜಾಸ್ತಿ ನನ್ನ ಹತ್ರ ಸ್ನೇಹಿತರಿರೋದು. ನಾನು ಇರೋದು ಹೇಳ್ತೀನಿ, ನನ್ನ ಟೈಮ್ ನಾನು ಏನು ಕೇಳೇ ಮಾಡಲ್ಲ. ನನಗೆ ಹೈಯೆಸ್ಟ್ ಸ್ನೇಹಿತರಿರೋದು, ಡೆಲ್ಲಿ ಲೆವೆಲ್ವರೆಗೂ ಸ್ನೇಹಿತರಿರೋದು ಅಂದ್ರೆ ನನಗೆ ಬಿಜೆಪಿ ಅವರೇ. ಅಂದ್ರೆ ಅವ್ರ ಬಗ್ಗೆ ಏನು, ಹೆಂಗೆ, ಯಾವ ಥರ, ಏನು ಮೆಂಟಾಲಿಟಿ ಎಲ್ಲ ಗೊತ್ತಿದೆ ನನಗೆ. ಇವರು ಏನು ಅನ್ನೋದು ನೆಕ್ಸ್ಟ್ ಮುಂದಿನ ದಿನದಲ್ಲಿ ಜೆಡಿಎಸ್ ಅವ್ರಿಗೆ ಗೊತ್ತಾಗುತ್ತೆ, ಬಿಜೆಪಿ.
ಸರ್, ಈಗ ಜಿಲ್ಲಾ ಪಂಚಾಯತ್
ಇವಾಗ ಪಟ್ಟಣ ಪಂಚಾಯತ್ ಎಲೆಕ್ಷನ್ ಎಲ್ಲ ಅನೌನ್ಸ್ ಮಾಡಿದಾರಾ? 4 ಎಂಟೈರ್ ರಾಜ್ಯದಲ್ಲಿ 4 ಪಟ್ಟಣ ಪಂಚಾಯತ್. ಭಯ ಇದೆಯಾ ನಮಗೆ? ಭಯ ಇದೆ ಏನಕ್ಕೆ ಅನೌನ್ಸ್ ಮಾಡ್ತಾ ಇದ್ವಿ? ಇದಾದ್ಮೇಲೆ ನೆಕ್ಸ್ಟ್ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಮಾಡ್ತೀವಿ. ನೆಕ್ಸ್ಟ್ ಗ್ರಾಮ ಪಂಚಾಯತಿಗಳಾಗ್ತವೆ, ನೆಕ್ಸ್ಟ್ ನಗರಸಭೆಗಳು ಎಲೆಕ್ಷನ್ಸ್ ಆಗ್ತವೆ. ಆಯಾ ಟೈಮ್ ಪಟ್ಟಂಗೆ ಅವೆಲ್ಲ ಆಗ್ತಾ ಇರ್ತವೆ.
ಅವ್ರದ್ದೇನು ಎಫೆಕ್ಟ್ ಇಂಡಿಯಾ ತಮ್ಗೇನು?
ಏನು ಪ್ರಾಬ್ಲಮ್ ಇಲ್ಲ, ಯಾವುದೂ ತೊಂದರೆ ಇಲ್ಲ.
ಜನಾಭಿಪ್ರಾಯ ಹೇಗಿದೆ ಅನ್ಸುತ್ತೆ ಸರ್? ಜನಾಭಿಪ್ರಾಯ ಹೇಗಿದೆ ಅನ್ಸುತ್ತೆ ಸರ್?
ಜನಾಭಿಪ್ರಾಯ ತುಂಬಾ ಚೆನ್ನಾಗಿದೆ. ಕಾಂಗ್ರೆಸ್ ಪಕ್ಷದ ಪರವಾಗಿ ಚೆನ್ನಾಗಿದೆ, ಸಿದ್ದರಾಮಯ್ಯನವರ ಪರವಾಗಿ ಇದೆ. ಈ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಜನಗಳಿಗೆ ಒಳ್ಳೆಯಾಗುವಂಥ ಕೆಲಸಗಳು ಮಾಡಿರುವಂಥ ಚರಿತ್ರೆ ಸಿದ್ದರಾಮಣ್ಣ ಆಗಿದೆ. ಅದರಿಂದ ಜನಗಳಿಗೆ ಒಳ್ಳೆ ಕಾಂಗ್ರೆಸ್ ಮೇಲೆ ಅಭಿಮಾನ ಇದೆ, ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಇದೆ.
ಸರ್, ಜೆಡಿಎಸ್ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಜಿಲ್ಲೆಗೆ ಬಂದೋದ್ರು.
ನಮಗೆ ದಮ್ಮು ತಾಕತ್ತು ನಮ್ಗೇನೂ ಇಲ್ಲ, ಅವ್ರಿಗೆಲ್ಲ ತಾಕತ್ತು ಎಲ್ಲ ದಮ್ಮು ಎಲ್ಲ ಚೆನ್ನಾಗಿದೆ. ಅದಕ್ಕೆ ಮೂರು ಸಲ ಮೂರು ನಾಮ ಹಾಕಿದ್ದಾರೆ. ನಾಲ್ಕನೇ ಸತಿ ಯಾರಲ್ಲಿ ನಾಮ ಹಾಕ್ತಾರೋ ನೋಡ್ಬೇಕು ಅವ್ರಿಗೆ. ಅವ್ರ ದಮ್ಮು ತಾಕತ್ತು 3 ಸರಿ 3 ಎಲೆಕ್ಷನ್ ಅಲ್ಲಿ ತೋರಿಸಿದ್ದಾರೆ. ಅವ್ರ ತಾಕತ್ತು ಅವ್ರ ದಮ್ಮು ಏನು ಅಂತ ತೋರಿಸಿದ್ದಾರೆ. ನಾಲ್ಕನೇ ಎಲೆಕ್ಷನ್ ಅಲ್ಲಿ ಅವ್ರ ದಮ್ಮು ತಾಕತ್ತು ಎಲ್ಲಿ ನೋಡಿರ್ಬೇಕು ನೋಡೋಣ, ಕಾದು ನೋಡೋಣ ಅವ್ರ ದಮ್ಮು ತಾಕತ್ತು ಬಗ್ಗೆ.
ಸಿಎಂ ಯಾವಾಗ ಕರ್ಸ್ತೀವಿ ಸರ್? ಕೋಲಾರಕ್ಕೆ ಸಿಎಂ ಯಾವಾಗ ಕರೆಸ್ತೀವಿ?
ಸಿಎಂ ನ ಕರ್ಸ್ಕೋಬೇಕು, ಹೇಳ್ಬೇಕು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮಾತಾಡ್ಬೇಕು.
ಇಲ್ಲ ಸರ್, ಇದು.